ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಲಿಂಗಸಗೂರು ತಾಲೂಕಾ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘ ಲಿಂಗಸಗೂರು ಇವರಿಂದ ಭಾರತೀಯ ಜನತಾ ಪಕ್ಷದ ಲಿಂಗಸಗೂರು ಮಂಡಲ ಅಧ್ಯಕ್ಷರಾದ ಶ್ರೀ ಅಯ್ಯಪ್ಪ ಮಾಳೂರು ವಕೀಲರು ಹಾಗೂ ಲಿಂಗಸಗೂರಿನ ಶಾಸಕರಾದ ಮಾನಪ್ಪ ಡಿ ವಜ್ಜಲ್ ಅವರಿಗೆ ಆರ್ಎಂಎಸ್ ಕಲ್ಯಾಣ ಮಂಟಪ ಲಿಂಗಸಗೂರಿನಲ್ಲಿ ಸನ್ಮಾನ ಸಮಾರಂಭ ನಡೆಯಿತು. ಈ ಸನ್ಮಾನ ಸಮಾರಂಭದಲ್ಲಿ ಬಣಜಿಗ ಸಮಾಜದ ಅಧ್ಯಕ್ಷರಾದ ಶ್ರೀ ಮಹಾದೇವಪ್ಪ ಪೇರಿ, ನಾಗರಾಜ ಯಲಿಗಾರ್ ವಕೀಲರು ಮತ್ತು ಪ್ರಧಾನ ಕಾರ್ಯದರ್ಶಿ ಅಮರೇಶ್ ಚಾವಣಿ, ನಗರ ಘಟಕ ಕಾರ್ಯದರ್ಶಿ ಮಹಾಂತೇಶ ಸುಂಕದ್, ಕಾರ್ಯದರ್ಶಿ ಗುಂಡಪ್ಪ ಕಾರ್ಯದರ್ಶಿ ಹಾಗೂ ಸಮಾಜದ ಮುಖಂಡರಾದ ಮಲ್ಲಣ್ಣ ವಾರದ್, ವೀರಣ್ಣ ಹುರ್ಕಡ್ಲಿ, ಡಾಕ್ಟರ್ ಶಿವಬಸಪ್ಪ, ಮಲ್ಲೇಶಪ್ಪ ಐದನಾಳ್, ಬಿ ವೀರಣ್ಣ ಅಂಗಡಿ, ಬಸವರಾಜು ಐದನಾಳ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಚಂದ್ರಕಾಂತ್ ಅಂಗಡಿ, KishkindhaTv, ಲಿಂಗಸಗೂರು.
ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ಅಯ್ಯಪ್ಪ ವಕೀ ಮಾಳೂರು ಇವರಿಗೆ ಬಣಜಿಗ ಸಮಾಜದ ವತಿಯಿಂದ ಸನ್ಮಾನವನ್ನು ಏರ್ಪಡಿಸಲಾಗಿದೆ. ಆ ವೇದಿಕೆ ಮೇಲೆ ಇರುವಂಥ ಗಣ್ಯರಿಗೆ ಮಹದೇವಪ್ಪ ಪೇರಿ ಅಧ್ಯಕ್ಷರು ಬಣಜಿಗ ಸಮಾಜ ಇವರಿಗೆ ಬಣಜಿಗ ಸಮಾಜ ವತಿಯಿಂದ ಸ್ವಾಗತ ಕೋರುತ್ತಾ ಅವರಿಗೆ ಮಾಲಾರ್ಪಣೆಯನ್ನು ಮಾಡಬೇಕು. ದೊಡ್ಡಬಸಪ್ಪ ಅಂಗಡಿಯವರು ಬಂದು ಮಾಲಾರ್ಪಣೆ ಮಾಡಬೇಕು. ಅದೇ ರೀತಿಯಾಗಿ ಸಮಾಜದ ಹಿರಿಯರಾದಂಥ ಮಲ್ಲೇಶಪ್ಪ ಐನಾಳ್ ಇವರಿಗೆ ನಿಂಗಶೆಟ್ಟಪ್ಪ ಅಂಗಡಿಯವರು ಬಂದು ಸ್ವಾಗ ಸ್ವಾಗತ ಕೋರುತ್ತಾ ಅವರು ಹೂ ಹಾರವನ್ನು ಹಾಕಿ ಸ್ವಾಗತವನ್ನು ಮಾಡಬೇಕು. ಅದೇ ರೀತಿಯಾಗಿ ಅಯ್ಯಪ್ಪ ಮಾಳೂರ್ ಇವರಿಗೆ ಸುರೇಶ್ ಗಬ್ಬೂರ್ ಇವರು ಬಂದು ಆ ಮಾಲಾರ್ಪಣೆ ಮಾಡಬೇಕು. ಅದೇ ರೀತಿಯಾಗಿ ಶಾಸಕರಾದಂಥ ಮಾನಪ್ಪ ವಜ್ಜಲ್ ಇವರಿಗೆ ಸುಗರ್ಣ ಬಾಳೆಕಾಯಿ ಮಸ್ಕಿ ಸಮಾಜದ ವತಿಯಿಂದ ಅವರು ಬಂದು ಮಾಲಾರ್ಪಣೆ ಮಾಡಬೇಕು.
ಅದೇ ರೀತಿಯಾಗಿ ಡಾಕ್ಟರ್ ಶಿವಬಸಪ್ಪ ಹೆಸರೂರವರಿಗೆ ಸಮ ಬಣಜಿಗ ಸಮಾಜ ವತಿಯಿಂದ ಸ್ವಾಗತ ಕೋರುತ್ತಾ ಅವರಿಗೆ ವೀರಣ್ಣ ಉರ್ಕಡ್ಲಿ ಅವರು ಬಂದು ಮಾಲಾರ್ಪಣೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ಮಲ್ಲಣ್ಣ ವಾರಾದೇವರಿಗೆ ಬಣಜಿಗ ಸಮಾಜ ವತಿಯಿಂದ ಸ್ವಾಗತ ಕೋರುತ್ತಾ ಅವರಿಗೆ ವೀರಣ್ಣ ಅಂಗಡಿ ಆನೆ ಹೊಸೂರು ಅವರು ಬಂದು ಮಾಲಾರ್ಪಣೆಯನ್ನು ಮಾಡಬೇಕು.
ನೀನು ನೀನು ಮಲ್ಲಣ್ಣ. ಅದನ್ನ ಅದನ್ನ.
ಅದೇ ರೀತಿಯಾಗಿ ನಾಗರಾಜ್ ಎಲಿಗಾರ್ ಕಾರ್ಯದರ್ಶಿಗಳು ಬಣಜಿಗ ಸಮಾಜ ಇವರಿಗೆ ಬಣಜಿಗ ಸಮಾಜ ವತಿಯಿಂದ ತಾಲೂಕು ವತಿಯಿಂದ ಸ್ವಾಗತ ಕೋರುತ್ತಾ ಇವರಿಗೆ ಶರಣಪ್ಪ ಅಂಗಡಿ ಅಟ್ಟಿ ಇವರು ಬಂದು ಮಾಲಾರ್ಪಣೆಯನ್ನು ಮಾಡಬೇಕು. ಸಂಜೀವ್ ಕಲ್ಗಲ್ ಅವರು ಬಂದಿಲ್ಲ. ಅದೇ ರೀತಿಯಾಗಿ ಗುಂಡಪ್ಪ ಗಂಗಾವತಿ ಯುವ ಘಟಕದ ಅಧ್ಯಕ್ಷರು ಇವರಿಗೆ ಬಸೆಟ್ಟಪ್ಪ ಬೆಂಡೋಣಿ ಅವರು ಬಂದು ಮಾಲಾರ್ಪಣೆಯನ್ನು ಮಾಡಬೇಕು.